ನಮಸ್ಕಾರ, ನಾನು ಡಾಕ್ಟರ್ Rajakumar Marol, ಮಕ್ಕಳ ತಜ್ಞ. ಈಗ ಇತ್ತೀಚೆಗೆ ಸುಮಾರು ಮಾಧ್ಯಮಗಳಲ್ಲಿ ಈ ಹಕ್ಕಿ ಜ್ವರದ ಬಗ್ಗೆ ತುಂಬ ಬರ್ತಾ ಇದೆ. ಹಕ್ಕಿ ಜ್ವರ ಬಂದೈತಿ ಅಂತಂದು ಯಾರು ಚಿಕನ್ ತಿನ್ನಂಗಿಲ್ಲ, ಎಗ್ ತಿನ್ನಂಗಿಲ್ಲ, ಎಲ್ಲ ಬಿಟ್ಬಿಡ್ತಾರೆ. ಹಾಗಾಗಿ ಆ ಹಕ್ಕಿ ಜ್ವರ ಅಂದರೆ ಏನಪ್ಪ ಅನ್ನೋದನ್ನು ಸ್ವಲ್ಪ ತಿಳುವಳಿಕೆ ಹೇಳಲು ಇಷ್ಟಪಡ್ತೀನಿ. ಇದು ಹಕ್ಕಿ ಜ್ವರ ಅಂದರೆ ಇದು ನಮ್ಮ ಮನುಷ್ಯರಲ್ಲಿ ಬರ್ತದಲ್ಲ, ಇನ್ಫ್ಲೂಯೆಂಜಾ ಅಂತಂದು, ಫ್ಲೂ ಅಂತೇವಲ್ಲ, ಸಾಮಾನ್ಯವಾಗಿ ನೆಗಡಿ, ಶೀತ, ಜ್ವರ ಬರ್ತದಲ್ಲ, ಅಂಥದ್ದು ಒಂದು ಕಾಯಿಲೆ. ಇದು ಹಕ್ಕಿಗಳಲ್ಲಿ ಬರ್ತದೆ. ಈ ಕೋಳಿಗಳಲ್ಲಿ ಸಾಮಾನ್ಯವಾಗಿ ಬರ್ತಿರ್ತದೆ. ಈಗ ನಮಗೆ ಮನುಷ್ಯರಲ್ಲಿ ಫ್ಲೂ ಬಂದಾಗ ಏನಾಗುತ್ತೆ, ಮನೆಯಲ್ಲಿ ಎಲ್ಲರಿಗೂ ಆರಾಮಿರಂಗಿಲ್ಲ, ಎಲ್ಲರಿಗೂ ಇಮಿಡಿಯೇಟಾಗಿ ಸ್ಪ್ರೆಡ್ ಆಗಿ ಹೋಗುತ್ತೆ. ಹಾಗೆ ಈ ಹಕ್ಕಿಗಳಲ್ಲಿ, ಕೋಳಿಗಳಲ್ಲಿ ಈ ಜ್ವರ ಬಂತಂದ್ರೆ ಅದು ಇಮಿಡಿಯೇಟಾಗಿ ಎಲ್ಲ ಪಕ್ಷಿಗಳಿಗೆ ಹರಡಿ ಎಲ್ಲ ಪಕ್ಷಿಗಳು ಸಾವಿಗೀಡಾಗ್ತವೆ. ಅದಕ್ಕೆ ಇದು ಮನುಷ್ಯರಿಗೆ ಬರ್ತೈತೇನಪ್ಪ ಅಂತಂದು ತುಂಬ ಜನಕ್ಕೆ ಭಯ ಇರ್ತದೆ. ಆದರೆ ಇದು ಮನುಷ್ಯರಿಗೆ ಬರಂಗಿಲ್ಲ. ಅದು ಹಕ್ಕಿಗಳಲ್ಲಿ ಅಷ್ಟೇ ಹರಡ್ತದೆ, ಹಕ್ಕಿಗಳಿಂದ ಮನುಷ್ಯರಿಗೆ ಬರೋದಿಲ್ಲ. ಯಾಕಂದರೆ ನಮಗೆ ಫ್ಲೂ ಅಂತೇವಲ್ಲ, ಅದು ಮೂರು ವೈರಸ್ಸಿಂದ ಬರ್ತದೆ. A, B, C ಅಂತಂದು ಮೂರು ಥರ ವೈರಸ್ ಇರ್ತದೆ. ಯೂಶಲಿ ಇದು ಕಾಮನ್ನಾಗಿ ಈ ಸಣ್ಣ ಮಕ್ಕಳಲ್ಲಿ ಈ ಎ ವೈರಸ್ಸು ಸಾಮಾನ್ಯವಾಗಿ ಕಾಣಿಸ್ತದೆ. ಈ B virus, influenza B virus, ಇದು ಸ್ವಲ್ಪ ದೊಡ್ಡ ಮಕ್ಕಳಲ್ಲಿ ಕಾಣಿಸ್ತದೆ. ಸಣ್ಣ ಮಕ್ಕಳಲ್ಲಿ ಇನ್ಫ್ಲೂಯೆಂಜಾ ಎ ಯೂಶಲಿ ಕೆಮ್ಮು, ನೆಗಡಿ, ಈ ಥರ ಶೀತ ಬರ್ತದೆ. ಆದರೆ ಸ್ವಲ್ಪ ದೊಡ್ಡ ಮಕ್ಕಳಲ್ಲಿ ಇನ್ಫ್ಲೂಯೆಂಜಾ ಬಿ ಬಂದಿರ್ತದಲ್ಲ, ಅವರಿಗೆ ಯೂಶಲಿ ಹೊಟ್ಟೆ ನೋವು, ಸುಸ್ತಾಗೋದು, ವಾಂತಿ, ಈ ಥರ ಲಕ್ಷಣಗಳು ಇರ್ತಾವೆ ಕೆಮ್ಮು ನೆಗಡಿಗಿಂತ. ಇನ್ನು ಇದು ಏನಪ್ಪ ಹಕ್ಕಿ ಜ್ವರ ಅಂತಂದರೆ, ಇದು ಒಂಥರ ಎ ಥರನೇ, ಇನ್ಫ್ಲೂಯೆಂಜಾ ಎ ಥರನೇ, ಆದರೆ ಅದರಲ್ಲಿ ಬೇರೆ ಬೇರೆ ಸ್ಟ್ರೇನ್ಸ್ ಇರ್ತಾವೆ. ಇದು ಹಕ್ಕಿಗಳಲ್ಲಿ ಬರೋ ಸ್ಟ್ರೇನ್ ಏನಪ್ಪ ಅಂತಂದ್ರೆ ಇದು H5N1 ಅಂತ. ನೀವು ಹಿಂದೆ ಕೇಳಿರ್ಬೋದು, H1N1 ಬಂದದ, H1N1 ಬಂದದ ಅಂತಂದು ತುಂಬ 2009-10ರಲ್ಲಿ ತುಂಬ ಸುದ್ದಿ ಆಗಿತ್ತು. ಅದೇ ಥರ ಇದು H5N1 ಅಂತ, ಇದು ಮನುಷ್ಯರಿಗೆ ಹರಡೋದಿಲ್ಲ. ಇನ್ನು ಮನುಷ್ಯರಿಗೆ ಬರೋದು ಯಾವ ಸ್ಟ್ರೇನಪ್ಪ ಅಂತಂದರೆ ಅದು H3N2 ಅಂತಂದು ಒಂದು, ಆಮೇಲೆ H1N1 ಅಂತ. ಈಗ ಸದ್ಯ ಮನುಷ್ಯರಲ್ಲಿ ಬರ್ತಾ ಇರೋದು H3N2 ಅಂತಂದು. ಅದಕ್ಕೆ ಯಾರು ಇದನ್ನು ಹಕ್ಕಿ ಜ್ವರ ಮನುಷ್ಯರಿಗೆ ಬರ್ತದೆ, ನಾವು ಚಿಕನ್ನು ತಿನ್ನೋರು, ಈ ಎಗ್ ತಿನ್ನೋರು ಭಯ ಪಡದೆ ಅದನ್ನು ಸೇವಿಸ್ಬೋದು. ಆದರೆ ಚಿಕನ್ನು ಆಮೇಲೆ ಎಗ್ಗನ್ನು ನೀವು ಈ ಹಸಿದಾಗಿ ತಿನ್ನಬಾರ್ದು. ಅದನ್ನು ಬಾಯ್ಲ್ ಮಾಡಿ, ಅಟ್ಲೀಸ್ಟು ಒಂದು 20 ಮಿನಿಟ್ ಆದರೂ ಬಾಯ್ಲ್ ಮಾಡಿ ತಿಂದರೆ ಇದು ಅಂಕ್ರಿ ಈ ವೈರಸ್ ಏನಿರ್ತದಲ್ಲ ಅದು ಸತ್ತು ಹೋಗುತ್ತೆ. ಅದಕ್ಕೆ ಇದನ್ನು ಭಯಪಡದೆ ತಾವು ಚಿಕನ್ ಎಗ್ಗನ್ನು ಸೇವಿಸ್ಬೋದು ಅಂತಂದು ಹೇಳಲು ಇಷ್ಟಪಡ್ತೀನಿ. ಧನ್ಯವಾದ.